ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಸವಿತಾ ಮೇತ್ರಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ನಾವು ಸುಟ್ಟಿಗೆ ಹೋಗಕ್ಕೆ ನಮ್ದು ಸುಟ್ಟಿ ಕನ್ಫರ್ಮ್ ಆಗೈತಿ. ಸೊ ಹಂಗಾಗಿ ನಾವೆಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಳಕತ್ತೇವು. ಸುಟ್ಟಿಗೆ ಹೋಗೋದಂದ್ರೆ ಒಂದು ಹೌಸ್ ನೋಡ್ರಿ ನಮ್ಗೆ. ಯಾಕಂದ್ರೆ ಮನ್ಯಾನವ್ರನ್ನ ಬಿಟ್ಟು ಎಲ್ಲ ಬಿಟ್ಟು ಬಂದಿರ್ತೀವಿ. ಮನೆಗೆ ಹೋಗೋದಂದ್ರೆ ಭಾಳ ಖುಷಿಲೇ ಹೋಗ್ತೇವೆ. ಸೊ ಹಂಗಾಗಿ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳಕತ್ತೇನೆ ನೋಡ್ರಿ ನಾ. ಭಾಳ ದಿನ ಆಯ್ತು ಮನ್ಯಾನವ್ರನ್ನೆಲ್ಲ ಭಾಳ ಮಿಸ್ ಮಾಡ್ಕೊಳಕತ್ತಿದ್ದೀನಿ ನಾ. ಸೊ ಹಂಗಾಗಿ ಸುಟ್ಟಿ ಅಚಾನಕ ಪ್ಲ್ಯಾನ್ ಮಾಡಿ ಈಗ ಸುಟ್ಟಿಗೆ ಹೋಗೋಕ್ಕೆಲ್ಲ ರೆಡಿ ಮಾಡ್ಕೊಳಕ ಬೇಕಾಗಿರೋ ಅರಿಬಿ, ಮಗನ ಅರಿಬಿ ಎಲ್ಲ ಪ್ಯಾಕ್ ಮಾಡಿಕೊಂಡು ನಂತರ ಈಗ ಹೆಣ್ಮಕ್ಳಂದ್ರೆ ಬಳಿ, ಸರ, ಮೇಕಪ್ ಸೆಟ್ ಎಲ್ಲ ಇರ್ತೈತಲ್ರಿ, ಎಲ್ಲ ಪ್ಯಾಕ್ ಮಾಡ್ಕೊಳಕತ್ತೇನೆ ನೋಡ್ರಿ. ನನ್ನ ಮಂಗಳಸೂತ್ರೊಂದು ಕಟ್ಟಾಗಿತ್ತು, ಈ ಸಲ ಸುಟ್ಟಿಗೆ ಹೋದಾಗ ಹೊಸದು ಮಾಡಿಸ್ಕೋಬೇಕಂತ ಹೇಳಿ ಅದನ್ನು ಕೂಡ ತೆಗೆದು ಇಟ್ಕೊಂಡೇನಿ ನೋಡ್ರಿ. ಪ್ಯಾಕ್ ಮಾಡ್ಕೊತ ಭಾಳ ಲೇಟ್ ಆಯ್ತು ಅಂಥೇಳಿ ಊಟನ ಆರ್ಡ್ರ್ ಮಾಡಿ ಹೊರಗಿಂದನ ತರಿಸ್ಕೊಂಡಿದ್ವಿ ನೋಡ್ರಿ. ಇವತ್ತು ಚಿಕನ್ ಗ್ರೇವಿ ಮತ್ತು ಚಪಾತಿನ ತರಿಸ್ಕೊಂಡಿದ್ದು. ಊಟ ಚಲೋ ಇತ್ತು. ನಮ್ಮ ಯಜಮಾನ್ರಿಗೆ ಹೊರಗಿಂದ ಊಟ ಅಂದ್ರೆ ಅಷ್ಟೊಂದು ಇಷ್ಟ ಆಗೋಲ್ಲ, ಬಟ್ ನನ್ನ ಮಗನ ಸಲುವಾಗಿ ನನ್ನ ಸಲುವಾಗಿನ ಪಾಪ ತರಿಸ್ಕೊಳ್ತಾರು. ಊಟ ಮಸ್ತ್ ಇತ್ತು. ನಾನು ನನ್ನ ಮಗ ಫುಲ್ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ವಿ ಎಲ್ಲರೂ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ಇದು ನಿನ್ನಿದ ಕಂಟಿನ್ಯೂ ಬ್ಲಾಗ್ ಆಗೈತ್ರಿ. ಇವತ್ತು ಮುಂಜಾನೆ ಎದ್ದ ಫುಲ್ ಎಲ್ಲ ರೆಡಿಯಾಗಿ ಜಳಕದು ಮಾಡಿ ನೋಡ್ರಿ, ದೇವ್ರಿಗೆ ದೀಪ ಹಚ್ಚಿ ಉಳ್ದಿದ್ದ ಮತ್ತೆಲ್ಲ ಪ್ಯಾಕಿಂಗ್ ಎಲ್ಲ ಶುರು ಮಾಡೇವ ನೋಡ್ರಿ. ತೊಗೊಂಡು ಹೋಗೋದೆಲ್ಲ ಪ್ಯಾಕಿಂಗ್ ಎಲ್ಲ ಆಗೈತಿ, ಬಟ್ ಇದು ಮನ್ಯಾಗಿಲ್ಲಂದೆಲ್ಲ ಹಂಗೆ ಸಾಮಾನೆಲ್ಲ ಬಿಟ್ಟು ಹೋಗೋಕ್ಕಾಗಂಗಿಲ್ಲ. ಭಾಳ ಅಂದ್ರೆ ಭಾಳ ಘಾಣೆ ಆಗಿಬಿಡ್ತೈತಿ ಬರುತ್ತಾನಂದ್ರೆ. ಸೊ ಹಾಗಾಗಿ ಇದೆಲ್ಲ ನೋಡ್ರಿ ಎಲ್ಲ ತೆಗೆದಿಡಕತ್ತೀವು. ಬ್ಯಾಡದ ಸಾಮಾನೆಲ್ಲ ಈ ಟ್ರಂಕ್ ಒಳಗೆ ನಮ್ಮ ಯಜಮಾನ್ರದೆಲ್ಲ ಇದು ಡ್ಯೂಟಿದು ಎಲ್ಲ ಅದ್ರೊಳಗೆ ಹಾಕಿಬಿಟ್ಟಾರು. ಈ ಕಡೆ ನೋಡ್ರಿ, ಇದನ್ನು ಸ್ವಲ್ಪ ಬೇಕಾಗಿರೋದೆಲ್ಲ ತಕ್ಕೊಂಡು ಬ್ಯಾಡದೆಲ್ಲ ಇದ್ರೊಳಗೆ ಹಾಕಿಡಕತ್ತಾರು. ನಾನು ಸ್ವಲ್ಪ ಕಿಚನ್ ರೂಮ್ನು ಎಲ್ಲ ಸ್ವಚ್ಛ ಮಾಡ್ಕೊಂಡಿದ್ನಿ ನೋಡ್ರಿ. ಕಿಚನ್ ರೂಮ್ ಇನ್ನೂ ಸ್ವಲ್ಪ ಭಾಂಡೆ ಎಲ್ಲ ಇದನ್ನ ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿಕೊಂಡು ನಂತರ ಇದು ಎಲ್ಲ ಭಾಂಡೆ ಎಲ್ಲ ತೊಳೆದು ಅದನ್ನೆಲ್ಲ ಸುಮ್ ಎಲ್ಲ ಮುಚ್ಚಿಡ್ಬೇಕು ನೋಡಿ. ಬ್ಯಾಗೆಲ್ಲ ಫುಲ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಬಿಟ್ಟೇನಿ. ಇನ್ನು ಮನ್ಯಾಗಿಂದ ಅಷ್ಟೇ ಉಳ್ದೈತಿ. ಈ ಕಡೆ ಈ ಕಡೆ ಬರ್ರಿ ತೋರಿಸ್ತೀನಿ. ಈ ರೂಮ್ ಅಂತೂ ಫುಲ್ ಖಾಲಿನೇ ಆಗ್ಬಿಟ್ಟೈತಿ ನೋಡ್ರಿ. ಯಾಕಂದ್ರೆ ಇಲ್ಲಂತೂ ಇದ್ದಿದ್ದೆಲ್ಲ ಸಾಮಾನೆಲ್ಲ ಒಳಗೆ ಟ್ರಂಕ್ ಇದ್ದಿದ್ದು ನೋಡ್ರಿ. ಈ ಟ್ರಂಕ್ ಒಳಗೆ ಫುಲ್ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಟ್ಟಾರ ನಮ್ಮ ಯಜಮಾನ್ರು ಆಲ್ರೆಡಿ. ನಾನು ಫುಲ್ ರೂಮ್ ಎಲ್ಲ ಎಲ್ಲಿ ಈ ಖಾಲಿ ಮಾಡ್ಕೊಂಡು ಹೊಂಟೇವೇನೋ ಆ ಥರ ಫೀಲ್ ಆಗಕತ್ತೈತಿ.
ಇನ್ನು ಎಲ್ಲ ಪ್ಯಾಕ್ ಎಲ್ಲ ಮುಗಿದ ಮುಗ್ದಂಗೆ ಆಗೈತಿ. ಇನ್ನು ನೈಟ್ ಹನ್ನೊಂದು ಗಂಟೆಗೆ ನಮ್ಗೆ ಸ್ಟೇಷನ್ಗೆ ಹೋಗೋದು. ಅಲ್ಲಿಂದ ಒಂದೂವರೆಗೆ ನಮ್ಗೆ ಆ ಟ್ರೈನ್ ಐತಿ. ಆ ಆದ ಬ್ಲಾಗ ನಾ ಹೆಂಗೆ ಜರ್ನಿ ಆಯಿತು, ನಾವು ಹೆಂಗೆ ಹೋಗಿ ಮುಟ್ಟಿದ್ದು, ಅದನ್ನೆಲ್ಲ ನಾವು ನೆಕ್ಸ್ಟ್ ಬ್ಲಾಗ್ನೊಳಗೆ ಹಾಕ್ತೀನಿ ರೀ. ಮಿಸ್ ಮಾಡ್ದಂಗೆ ನೋಡಿರಿ. ಇದು ಇವತ್ತಿನ ಬ್ಲಾಗ್ ಆಗೈತ್ರಿ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮ್ಮ ಸೋಲ್ಜರ್ ವೈಫ್ ಮಾಡುವ ನಮಸ್ಕಾರಗಳು.